ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, uttar pradesh ಅನ್ನೋ ಗುಂಡಾ ರಾಜ್ಯ ಹಾಗೆ ಬೀಮಾರು ರಾಜ್ಯವನ್ನು ಹಳಿಗೆ ತಂದು ಅಭಿವೃದ್ಧಿಯನ್ನು ಮಾಡೋದಕ್ಕೆ ಕಾರಣ ಕೇವಲ yogi adityanath ಅಂತ ನಮ್ಮಲ್ಲಿ ಅದೆಷ್ಟು ಜನರು ಅಂದುಕೊಳ್ತೀವಿ, ಅದು ಸತ್ಯ ಕೂಡ. ಯೋಗಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಕೊಡ್ತಾ ಇರ್ತಾರೆ. ಅದಕ್ಕೆ ಅವರು ಫೇಮಸ್ ಆದರೆ ಅವರಷ್ಟೇ ಫೇಮಸ್ ಆಗಿರೋ ಇನ್ನೊಬ್ಬ ವ್ಯಕ್ತಿ ಇದ್ದಾರೆ. ಅವರ ಹೆಸರೇ A S P Anuj Chaudhary. Yogi ಅವರು ಹೇಳೋದಕ್ಕೂ ಮೊದಲೇ ಉತ್ತರ ಪ್ರದೇಶದ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕೆ ಇವರ ಕೊಡುಗೆ ಕೂಡ ಬಹಳಷ್ಟಿದೆ. ಆದರೆ ಈಗ ಅದೇ anuj Chaudhary ಅವರಿಗೆ ಗುಂಡೇಟು ಬಿದ್ದಿದೆ. ಇದನ್ನು ಕಂಡು ಅದೆಷ್ಟೋ ಜಿಹಾದಿಗಳು ಖುಷಿಯನ್ನ ಪಡ್ತಾ ಇದ್ದಾರೆ. ಜೊತೆಗೆ ಅಯ್ಯೋ anuj Chaudhary ಬದುಕೋದೇ ಬೇಡ ಅಂತ ಕೂಡ ಕೆಲವರು ಕೇಳ್ಕೊಳ್ತಾ ಇದ್ರು. ಹಾಗಾದ್ರೆ ಯೋಗಿ ನಂಬಿಕೆಯ ಬಂಟರ ಹಾಗಿದ್ದ A S P Anuj Chaudhary ಅವರಿಗೆ ಆಗಿದ್ದೇನೋ, ಅವರ ಪರಿಸ್ಥಿತಿ ಹೇಗಿದೆ? ಉತ್ತರ ಪ್ರದೇಶದ ಜನರಿಗೆ ಅವರಂದ್ರೆ ಅದೆಷ್ಟು ಇಷ್ಟ? ಅವರು C M yogi adityanath ಅವರಷ್ಟೇ ಫೇಮಸ್ ಆಗೋಕೆ ಕಾರಣ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶ ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣ ಗಳಿಸುವ ಗುಟ್ಟುಗಳನ್ನು ಕಲೀರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ನಿರ್ಮಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. ಮೂರು ದಿನಗಳ ಆಫ್ಲೈನ್ ಮತ್ತು ಐದು ದಿನಗಳ ಆನ್ಲೈನ್ ಹಾಗೂ ನಲವತ್ತೈದು ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಇರುತ್ತೆ. ದಿನಾಂಕ ಅಕ್ಟೋಬರ್ ಹತ್ತು, ಹನ್ನೊಂದು ಮತ್ತು ಹನ್ನೆರಡು. ರಿಜಿಸ್ಟ್ರೇಷನ್ಗೆ ಕರೆ ಮಾಡಿ ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಮತ್ತೊಮ್ಮೆ ನಂಬರನ್ನು ನೋಟ್ ಮಾಡಿಕೊಳ್ಳಿ, ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಗೆಳೆಯರೇ, uttar pradesh ಅನ್ನೋ ಗೂಂಡಾ ರಾಜ್ಯ ಇವತ್ತು ಸರಿಯಾಗ್ತಾ ಇದೆ ಅಂತ ಮಾತ್ರ ನಮ್ಮಲ್ಲಿ ಎಲ್ಲರಿಗೂ ಗೊತ್ತು. ಅದರ ಹಿಂದೆ ಇರೋ ಕಷ್ಟ ಮತ್ತು ಅಲ್ಲಿ ಅದೆಷ್ಟು ಜನರ ಸಹಕಾರ ಇದೆ ಅನ್ನೋದು ಮಾತ್ರ ಗೊತ್ತಿರೋದೇ ಇಲ್ಲ. ಯಾಕಂದರೆ ಒಂದು ಕೈಯಲ್ಲಿ ಚಪ್ಪಾಳೆಯನ್ನು ತಟ್ಟೋಕೆ ಆಗಲ್ಲ. ಅದೇ ರೀತಿಯಾಗಿ ಉತ್ತರ ಪ್ರದೇಶವನ್ನು ಸರಿ ಮಾಡೋದಕ್ಕೆ ಪ್ರತಿಯೊಬ್ಬರ ಸಹಕಾರ ಅನ್ನೋದು ಬೇಕಾಗತ್ತೆ. yogi adityanath ಅಂದರೆ ತುಂಬ ಖಡಕ್ ಸಿ ಎಂ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಒಂದು ರಾಜ್ಯದಲ್ಲಿ ಸಿ ಎಂ ಮಾತ್ರ ಖಡಕ್ ಆಗಿದ್ರೆ ಸಾಕಾಗಲ್ಲ, ಅಲ್ಲಿರೋ ಪೊಲೀಸರು ಅಷ್ಟೇ ಖಡಕ್ ಆಗಿದ್ರೆ ಮಾತ್ರ ಒಂದು ಗೂಂಡಾ ರಾಜ್ಯವನ್ನ ಅಭಿವೃದ್ಧಿ ರಾಜ್ಯ ಆಗಿ ಮಾಡೋ ಕನಸು ನನಸಾಗತ್ತೆ. ಇಲ್ಲ ಅಂದ್ರೆ ಕನಸು ಕನಸಾಗಿಯೇ ಉಳಿದುಕೊಳ್ಳುತ್ತೆ. ಅಲ್ಲಿ ಉತ್ತರ ಪ್ರದೇಶದ ಪೊಲೀಸರು ಕೂಡ yogi adityanath ಅವರ ಹಾಗೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಹಾಗೆ ಕೊಡ್ತಾ ಇರ್ತಾರೆ. ತಪ್ಪನ್ನ ಮಾಡಿದವರು ಅಲ್ಲಿ ಕೊಟ್ಟಿದ್ದನ್ನ ತೆಗೆದುಕೊಳ್ಳಲೇಬೇಕು. ಹಾಗಂತ ಅಲ್ಲಿರೋ ಪೊಲೀಸರೇನು ಲಡ್ಡು ಕೊಡ್ತಾರೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದ್ರೆ ಅಲ್ಲಿನ ಪೊಲೀಸರ ಬಳಿ ಲಡ್ಡು ಇರಲ್ಲ, ಅದರ ಬದಲಾಗಿ ಲಾಠಿಯಲ್ಲಿ ಬಿಸಿ ಬಿಸಿ ಕಜ್ಜಾಯ ಇರುತ್ತೆ, ಹಾಗೆ ಬಂದೂಕಲ್ಲಿ ಬುಲೆಟ್ ಇರುತ್ತೆ, ಅದನ್ನು ಕೊಡ್ತಾ ಇರ್ತಾರೆ. ಉತ್ತರ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋಕೆ ಅತ್ಯದ್ಭುತವಾದ ಕೆಲಸವನ್ನ ಮಾಡ್ತಾನೆ ಇರ್ತಾರೆ. ಅದನ್ನು ಇಡೀ ದೇಶದ ಜನರು ನೋಡ್ತಾ ಇದ್ದಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಅದರಲ್ಲೂ ಯು ಪಿ ಪೊಲೀಸ್ ಅಧಿಕಾರಿಗಳು ಅಂದ ತಕ್ಷಣ ಮೊದಲು ನೆನಪಾಗೋದು A S P Anuj Chaudhary. ನಿಜ, ಉತ್ತರ ಪ್ರದೇಶದಲ್ಲಿ yogi adityanath ಅವರ ಹಾಗೆಯೇ ಸಿಕ್ಕಾಪಟ್ಟೆ ಸದ್ದನ್ನ ಮಾಡೋರು ಯಾರಾದರೂ ಇದ್ರೆ ಅದು ಕೇವಲ anuj Chaudhary ಅವರು. ಯೋಗಿ ಅವರ ಹಾಗೆ ತಮ್ಮ ಕರ್ತವ್ಯವನ್ನು ನಿಭಾಯಿಸೋದ್ರ ಜೊತೆಗೆ ರಾಜ್ಯದಲ್ಲಿ ಸನಾತನ ಧರ್ಮವನ್ನು ಎತ್ತಿ ಹಿಡಿಯೋ ಕೆಲಸವನ್ನ anuj Chaudhary ಅವರು ಮಾಡ್ತಾನೆ ಇರ್ತಾರೆ. ಎಲ್ಲರಿಗೂ ಒಂದು ನೆನಪಿರಲೇಬೇಕು, ಉತ್ತರ ಪ್ರದೇಶದಲ್ಲಿ ಹೋಳಿ ಹಬ್ಬದ ಸಮಯದಲ್ಲಿ sambhalನಲ್ಲಿ ಬಹಳಷ್ಟು ಸದ್ದನ್ನು ಮಾಡಿದ್ದ ಪೊಲೀಸ್ ಅಧಿಕಾರಿ ಇವರು. ಬರೀ ಅಷ್ಟೇ ಅಲ್ಲ, yogi adityanath ಅವರ ಅಚ್ಚುಮೆಚ್ಚಿನ ಅಧಿಕಾರಿ ಕೂಡ ಹೌದು. uttar pradesh ಇಡೀ ಭಾರತದಲ್ಲಿ ಅತಿ ದೊಡ್ಡದಾದ ರಾಜ್ಯ. ದೊಡ್ಡ ರಾಜ್ಯದಲ್ಲಿ ಹೆಚ್ಚಿನ ಜನಸಂಖ್ಯೆ ಇದೆ. ದೊಡ್ಡ ರಾಜ್ಯ ಹೆಚ್ಚು ಜನಸಂಖ್ಯೆ ಅಂದಾಗ ಕ್ರೈಮ್ ರೇಟ್ ಅನ್ನೋದು ಕೂಡ ಹೆಚ್ಚಾಗಿಯೇ ಇರುತ್ತೆ. ಅದರಲ್ಲೂ ಇಲ್ಲಿಯವರೆಗೂ ಆಳಿದವರು ಹಾಳು ಮಾಡೋ ಯೋಚನೆಯನ್ನು ಮಾಡಿದಾಗ ಕ್ರೈಮ್ ರೇಟ್ ಅನ್ನೋದು ಗಗನಕ್ಕೇರಿರುತ್ತೆ. ಹಾಗಂತ ಅಲ್ಲಿರೋ ಪೊಲೀಸರು ಕೈಕಟ್ಟಿ ಸುಮ್ಮನೆ ಕೂತ್ಕೊಂಡಿದ್ದಾರಾ ಅಂದರೆ ಖಂಡಿತ ಇಲ್ಲ. ಅಲ್ಲಿ ಮಾಡಬಾರದ ಕೆಲಸವನ್ನು ಮಾಡೋಕ್ಕೆ ಹೋದರೆ ಕೊಡಬೇಕಾಗಿರೋದನ್ನು ಅಲ್ಲಿನ ಪೊಲೀಸರು ಸರಿಯಾಗಿ ಕೊಡ್ತಾನೆ ಇರ್ತಾರೆ. ಅದರಲ್ಲೂ ಮೊನ್ನೆ ಫಿರೋಜಾಬಾದ್ನ ಮಕಾನ್ಪುರದಲ್ಲಿ ಪೊಲೀಸ್ ಕಸ್ಟಡಿಯಿಂದ ತಪ್ಪಿಸಿಕೊಂಡಿದ್ದ ಎರಡು ಕೋಟಿ ರೂಪಾಯಿ ದರೋಡೆಯನ್ನು ಮಾಡಿದ್ದ ಮುಖ್ಯವಾದ ಆರೋಪಿ ಭಾನುವಾರ ಬೆಳಗ್ಗೆ ಪೊಲೀಸರ ಎನ್ಕೌಂಟರಲ್ಲಿ ಸತ್ತು ಹೋಗ್ತಾನೆ. ಅಲ್ಲಿ ಅವನು ಸಾಯೋದಕ್ಕೂ ಮೊದಲು ಗುಂಡಿನ ಚಕಮಕಿ ನಡೆಯುತ್ತೆ. ಅದರಲ್ಲಿ ಅಪರಾಧಿ ಸಿಡಿಸಿದ್ದ ಒಂದು ಗುಂಡು anuj Chaudhary ಅವರ ಎದೆಗೆ ಬೀಳುತ್ತೆ. ಅವರು ಅಲ್ಲಿ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನು ಹಾಕಿದ್ರಿಂದ ಸಾವಿಂದ ಪಾರಾಗಿದ್ರು. ಸದ್ಯಕ್ಕೆ ಎ ಎಸ್ ಪಿ anuj ಚೌಧರಿಗೆ ಗುಂಡೇಟು ಬಿದ್ರು ಸಾವಿಂದ ಪಾರಾಗಿದ್ದಾರೆ ಅನ್ನೋದನ್ನ ಕೇಳಿ ಇಡೀ ಉತ್ತರ ಪ್ರದೇಶದ ಜನರು ಖುಷಿಯನ್ನ ಪಡ್ತಾ ನಿಟ್ಟುಸಿರನ್ನ ಬಿಡ್ತಾ ಇದ್ದಾರೆ. ಆದರೆ ಕೆಲವು ಜಿಹಾದಿ ಮನಸ್ಥಿತಿಗಳು, ಅಯ್ಯೋ ಈ anuj Chaudhary ಬದುಕಿ ಬಿಟ್ನಲ್ಲಪ್ಪ, ನಮ್ದುಗೆ ಪರಿಸ್ಥಿತಿ ಏನು ಅಂತ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಹಾಗಂತ ಎಲ್ಲ ಮುಸಲ್ಮಾನರು ಅದೇ ರೀತಿ ಪಡ್ತಾ ಇದ್ದಾರೆ ಅಂತಲ್ಲ, ಕೆಲ ಮುಸಲ್ಮಾನರು ಕೂಡ anuj Chaudhary ಅವರ ಅಭಿಮಾನಿಗಳಾಗಿದ್ದಾರೆ. ಅಲ್ಲಿಗೆ ಉತ್ತರ ಪ್ರದೇಶದ ಜನರು anuj Chaudhary ಅವರನ್ನ ಅದೆಷ್ಟು ಇಷ್ಟಪಡ್ತಾರೆ ಅಂತ ಅರ್ಥವನ್ನ ಮಾಡಿಕೊಳ್ಳಿ. ಅದರಲ್ಲೂ ಉತ್ತರ ಪ್ರದೇಶದಲ್ಲಿ ಜನರು I love anuj Chaudhary ಅಂತ ಹಾಗೆ ಅವರ ಫೋಟೋವನ್ನು ಎದೆಯ ಮೇಲೆ ಟ್ಯಾಟೋ ಹಾಕಿಸಿಕೊಂಡಿದ್ದಾರೆ ಅಂದರೆ ಅಲ್ಲಿ ಜನರು ಅದೆಷ್ಟು ಇಷ್ಟಪಡ್ತಾರೆ. ಹಾಗೆ anuj Chaudhary ಕೂಡ ಉತ್ತರ ಪ್ರದೇಶದ ಜನರನ್ನು ಹೇಗೆ ನೋಡಿಕೊಳ್ತಾ ಅಲ್ಲಿನ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಾ ಇನ್ನೆಷ್ಟು ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಯೋಚನೆ ಮಾಡಿ. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಸದ್ಯಕ್ಕೆ ಆ ರೀತಿಯಾಗಿ ಹುಡುಕೋಣ ಅಂದರು ಒಬ್ಬ ಪೊಲೀಸ್ ಅಧಿಕಾರಿ ಕೂಡ ಸಿಗಲ್ಲ. ಅಪ್ಪಿ ತಪ್ಪಿ ನಮ್ಮ ಜನರು ಇಷ್ಟಪಡೋ ಅಧಿಕಾರಿ ಇದ್ರು ಇಲ್ಲಿರೋ ರಾಜಕಾರಣಿಗಳು ಅವರನ್ನೇ ಸರಿ ಇಲ್ಲ ಅನ್ನೋ ಸರ್ಟಿಫಿಕೇಟ್ ಕೊಟ್ಟು ಬಿಡ್ತಾರೆ. ಇನ್ನು ಉತ್ತರ ಪ್ರದೇಶದಲ್ಲಿ anuj Chaudhary ಯಾಕೆ ಅಷ್ಟೊಂದು ಸೌಂಡ್ ಮಾಡ್ತಾ ಇದ್ದಾರೆ ಅದು ಗೊತ್ತಾಗಬೇಕು ಅಂದರೆ ಹೋಳಿ ಹಬ್ಬವನ್ನು ನೆನಪು ಮಾಡಿಕೊಳ್ಬೇಕು.
sambhalನಲ್ಲಿ ಹೋಳಿ ಹಬ್ಬವನ್ನು ಮಾಡಿದರೆ ನಮಗೆ ತೊಂದರೆ ಆಗುತ್ತೆ ಅಂತ ಅಲ್ಲಿನ ಕೆಲ ಮುಸಲ್ಮಾನರು A S P Anuj Chaudhary ಅವರ ಬಳಿಗೆ ಬಂದು ಹೇಳಿಕೊಂಡಿದ್ರು. ಅದು ಕೂಡ ಶುಕ್ರವಾರವೇ ಇತ್ತು. ಅಲ್ಲಿ ಹೋಳಿಯನ್ನು ಆಚರಿಸಬಾರದು ಅನ್ನೋದು ಮುಸಲ್ಮಾನರ ಯೋಚನೆಯಾಗಿತ್ತು. ಆಗ anuj Chaudhary ಜುಮ್ಮಾ ವರ್ಷದಲ್ಲಿ ಐವತ್ತೆರಡು ಸಲ ಬರುತ್ತೆ, ಆದರೆ ಹೋಳಿ ವರ್ಷಕ್ಕೆ ಒಂದೇ ಸಲ ಬರೋದು, ಬಣ್ಣಗಳಿಂದ ನಮಗೆ ಸಮಸ್ಯೆ ಆಗುತ್ತೆ ಅನ್ನೋ ಮುಸಲ್ಮಾನರು ಮನೆಯ ಒಳಗೆ ಇದ್ದು ಬಿಡಿ, ಹೊರಗಡೆ ಬಂದು ಅದರ ಬಣ್ಣ ಬಿದ್ದರೆ ನಮಗೆ ಏನೋ ಆಗುತ್ತೆ ಅನ್ನೋರೆಲ್ಲ ಅಂಥವರು ಮನೆಯಿಂದ ಹೊರಗೆ ಬರೋದಕ್ಕೆ ಹೋಗಬೇಡಿ ಅನ್ನೋದನ್ನು ಹೇಳೋದ್ರ ಜೊತೆಗೆ ಅದೇ ಹೋಳಿ ಹಬ್ಬವನ್ನು ಪ್ರತಿ ಹಿಂದೂಗಳು ಕೂಡ ಬಹಳಷ್ಟು ಖುಷಿಯಿಂದ ಬಹಳಷ್ಟು ಸಂಭ್ರಮದಿಂದ ಆಚರಣೆ ಮಾಡೋ ಹಾಗೆ ಎಲ್ಲವನ್ನ ನೋಡಿಕೊಳ್ತಾರೆ. ಅಲ್ಲಿಗೆ anuj Chaudhary ಕೇವಲ ಮಾತಾಡಲ್ಲ, ಉತ್ತರ ಪ್ರದೇಶದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡೋದ್ರಲ್ಲಿ ಯಾವುದೇ ಹೊಂದಾಣಿಕೆ ಮಾಡಿಕೊಳ್ಳಲ್ಲ ಅನ್ನೋ ಸಂದೇಶವನ್ನ ಕೊಡ್ತಾರೆ. ಆದ್ರೆ ಒಬ್ಬ ಪೊಲೀಸ್ ಅಧಿಕಾರಿ ಹಿಂಗೆಲ್ಲ ಮಾತಾಡಿದ್ದೆ ತಪ್ಪು ಅನ್ನೋದನ್ನ ಆಗಲೂ ಬಹಳಷ್ಟು ಜನರು ಮಾತಾಡ್ತಾ ಇದ್ರು. ಅವರು ಯಾರು ಅನ್ನೋದನ್ನ ಪದೇ ಪದೇ ನಾನೇನು ಹೇಳಬೇಕಿಲ್ಲ ಅನ್ಸುತ್ತೆ. ಅವುಗಳೇ ನಮ್ಮ ದೇಶದಲ್ಲಿರೋ ಪ್ಯಾದೆಗಳು, ಹಾಗೆಯೇ ತಿಥಿ ಒಡೆಯನ್ನ ತಿನ್ನೋ ಸಡೆಗಳು. ಇಷ್ಟು ಹೇಳಿದ ಮೇಲೆ ನಿಮಗೂ ಅರ್ಥ ಆಗಿರುತ್ತೆ ಅಂದುಕೊಳ್ತೀನಿ. ಆಗ ಅಲ್ಲಿ anuj Chaudhary ಅವರು ಮಾಡ್ತಾ ಇರೋದು ಸರಿ ಇದೆ ಅನ್ನೋದನ್ನ ನಮ್ಮಂಥವರು ಬೆಂಬಲಿಸಿದ್ರು. ಜೊತೆಗೆ ಖುದ್ದು ಉತ್ತರ ಪ್ರದೇಶದ C M Yogi Adityanath A S P Anuj Chaudhary ಹೇಳಿರೋದು ಸರಿ ಇದೆ ಅನ್ನೋದನ್ನು ಹೇಳಿದ್ರು, ಅವರ ಪರವಾಗಿ ನಿಂತಿದ್ರು. ಅಲ್ಲಿಗೆ ಯೋಗಿ ನಾಡಲ್ಲಿ ಕಾನೂನು ಮತ್ತು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋಕೆ ಇಂತಹ ಖಡಕ್ ಪೊಲೀಸರು ಇರಬೇಕು, ಅಂಥವರ ಜೊತೆಗೆ ನಾವು ನಿಲ್ತೀವಿ, ಅದನ್ನು ಬಿಟ್ಟು ಅವಿವೇಕಿ ಅಖಿಲೇಶನ ಹಾಗೆ ಗುಂಡಗಳ ಜೊತೆ ನಿಂತುಕೊಳ್ಳಲ್ಲ ಅನ್ನೋದನ್ನು ಯೋಗಿ ತೋರಿಸಿದ್ರು. ಅಷ್ಟೇ ಆಗಿದ್ರೆ ಪರವಾಗಿಲ್ಲ ರೀ. ಸಿ ಒ ಆಗಿದ್ದ anuj Chaudhary ಅವರ ಕಾರ್ಯದಕ್ಷತೆಯನ್ನು ಮೆಚ್ಚಿ ಯೋಗಿ ಎ ಎಸ್ ಪಿ ಆಗಿ ಪ್ರಮೋಷನ್ ಕೂಡ ಕೊಟ್ಟಿದ್ರು. ಇದನ್ನೇ ನಿಜವಾದ ನಾಯಕತ್ವ ಅಂತ ಹೇಳೋದು. ನಮ್ಮ ರಾಜ್ಯದಲ್ಲೂ ಇದ್ದಾರೆ ನಮ್ಮ ಸಿ ಎಂ ಸಿದ್ದರಾಮಯ್ಯ. ಸರಿಯಾಗಿ ಕೆಲಸ ಮಾಡೋ ಪೊಲೀಸರನ್ನ ಹೊಡೆಯೋಕೆ ಕೈ ಎತ್ತೋದು, ನಿಷ್ಠೆಯಿಂದ ಕರ್ತವ್ಯ ನಿಭಾಯಿಸೋರನ್ನ ಅಮಾನತು ಮಾಡೋದು, ಹೇಳೋದು ಅವರೇ ಎಲ್ಲವನ್ನು ತಪ್ಪು ಮಾಡಿಬಿಟ್ರು, ನಮ್ಮದು ತಪ್ಪು ಏನೂ ಇಲ್ಲ ಅಂದ್ಬಿಡೋದು. ಅಯ್ಯೋ, ಹೇಳೋಕೆ ಹೋದರೆ ಇವರ ಕರ್ಮಕಾಂಡಗಳು ಒಂದ ಎರಡ ಬೇಕಾದಷ್ಟು ಇವೆ, ಹಾಳಾಗಿ ಹೋಗ್ಲಿ ಬಿಡಿ. ಯಾವುದೇ ರಾಜ್ಯದಲ್ಲೇ ಆದರೂ ಪ್ರತಿ ವ್ಯಕ್ತಿಯ ಮತಗಳು ಯಾಕೆ ಮುಖ್ಯ ಆಗುತ್ತವೆ ಅಂದರೆ ಇದೇ ಕಾರಣಕ್ಕೆ. ಇದಕ್ಕೂ ಮೊದಲು ಮುಲಾಯಂ ಸಿಂಗ್ ಯಾದವ್ ಅಂದರೆ akhilesh yadav ಅವರ ಅಪ್ಪ ಪೊಲೀಸರನ್ನ ಹೇಗೆ ಬಳಕೆ ಮಾಡಿಕೊಂಡಿದ್ರು ಅನ್ನೋದನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅವತ್ತು ಪೊಲೀಸರನ್ನ ಬಳಕೆ ಮಾಡಿಕೊಂಡು ಅಮಾಯಕ ರಾಮಭಕ್ತರ ಮೇಲೆ ಗುಂಡನ್ನು ಹಾರಿಸಿದ್ರು. ಅದೇ yogi adityanath ಮತ್ತು ಗೂಂಡಗಳ ವಿರುದ್ಧ ತೊಡೆ ತಟ್ಟೋ anuj Chaudhary ತರಹದ ಒಬ್ಬ ದಿಟ್ಟ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗೆ ಜೊತೆಯಾಗಿ ನಿಂತುಕೊಳ್ತಾರೆ. ಅವರು ಹೇಳೋ ಮಾತಿಗೆ ಬೆಂಬಲವಾಗಿ ನಿಂತುಕೊಳ್ತಾರೆ. ಇದನ್ನ ನಾಯಕತ್ವ ಅಂತ ಹೇಳಬೇಕು. ಸರಿಯಾದ ವ್ಯಕ್ತಿಗೆ ಮತವನ್ನು ಹಾಕ್ರಿ, ಹೇಸಿಗೆ ಕೊಡ್ತೀವಿ ಅನ್ನೋರಿಗೆ ಮತವನ್ನು ಹಾಕಬೇಡಿ ಅಂತ ಇದಕ್ಕೆ ಬಡಿದುಕೊಳ್ಳೋದು. ಇನ್ನು ಇದೇ anuj Chaudhary ಅವರು akhilesh yadav ಅಧಿಕಾರದಲ್ಲಿದ್ದಾಗಲೂ ಪೊಲೀಸ್ ಅಧಿಕಾರಿಯಾಗಿದ್ದರು. ಆದರೂ ಅವರು ಅದೆಷ್ಟು ಖಡಕ್ ಅಂದರೆ ಒಂದು ಬಾರಿ ಆಜಾಮ್ ಖಾನ್ anuj Chaudhary ಅವರಿಗೆ ಹೇಳಿದ್ರು, ನೀವು akhilesh yadav ಅವರ ಉಪಕಾರವನ್ನು ಮರೆತು ಬಿಟ್ಟಿದ್ದೀರಾ, ಅವರಿಂದಲೇ ನೀವು ಪೊಲೀಸ್ ಸಮವಸ್ತ್ರವನ್ನು ಹಾಕ್ತಾ ಇರೋದು ಅಂತ.
ಆಗ anuj Chaudhary, ಯಾವ ಉಪಕಾರವನ್ನು ಮಾಡಿದ್ರು ಸ್ವಾಮಿ? ನಾನೊಬ್ಬ ಕುಸ್ತಿಪಟು, ಅರ್ಜುನ್ ಅವಾರ್ಡ್ ಪಡೆದುಕೊಂಡಿರೋ ವ್ಯಕ್ತಿ ನಾನು, ಈ ಅರ್ಜುನ್ ಅವಾರ್ಡ್ ಸುಮ್ಮನೆ ಸಿಗುತ್ತಾ ಅಂತ ಕೇಳಿದ್ರು. ಜೊತೆಗೆ ಇದನ್ನು ಏನಾದರೂ akhilesh yadav ಕೊಡಿಸಿದ್ನ ಅನ್ನೋ ರೀತಿ ಮಾತನಾಡಿದ್ರು. ಇಲ್ಲಿ anuj Chaudhary ಅವರು ಒಬ್ಬ ಕುಸ್ತಿಪಟು, ಎರಡು ಸಾವಿರದ ಐದರಲ್ಲಿ ಅರ್ಜುನ್ ಅವಾರ್ಡ್ ಪಡೆದುಕೊಂಡವರು. ಅದಾದ ನಂತರ uttar pradesh police ಅಧಿಕಾರಿ ಆಗ್ತಾರೆ. ನಂತರ ಉತ್ತರ ಪ್ರದೇಶವನ್ನು ಗೂಂಡಾ ರಾಜ್ಯ ಹೋಗಿ ಅಭಿವೃದ್ಧಿ ರಾಜ್ಯದತ್ತ ತೆಗೆದುಕೊಂಡ ಹೋಗ್ತಾ ಇದ್ದಾರೆ. ಅದಕ್ಕೆ yogi adityanath ತರಹದ ಸಿ ಎಂ ಮತ್ತು anuj Chaudhary ತರಹದ ಪೊಲೀಸ್ ಅಧಿಕಾರಿಗಳಿಂದ ಮಾತ್ರ ಸಾಧ್ಯ ಆಗತ್ತೆ. ಅದನ್ನು ಬಿಟ್ಟು ಬಿಟ್ಟಿ ಭಾಗ್ಯಗಳಿಗೆ ಮತವನ್ನು ಮಾರಿಕೊಂಡು ಕಮಂಗಿಗಳ ಹಾಗೆ ಕೂತ್ಕೊಂಡ್ರೆ ಏನಾಗುತ್ತೆ ಅನ್ನೋದನ್ನು ಈಗಾಗಲೇ ನಾವೆಲ್ಲ ನೋಡ್ತಾ ಇದ್ದೀವಿ. ನಮಗೂ ಅದೆಲ್ಲ ಕಾಣಿಸ್ತಾನೇ ಇದೆ. ಅದೇ yogi adityanath ತರಹದ ಸಿ ಎಂ ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲೂ ಇದ್ದರೆ ಏನಾಗುತ್ತೆ ಅನ್ನೋದನ್ನು ಕರ್ನಾಟಕದ ಜನರು ಮೊದಲು ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಇದು ಗೆಳೆಯರೇ, anuj Chaudhary ಅವರಿಗೆ ಗುಂಡೇಟು ಬಿದ್ದಿರೋದು ಮತ್ತು ಒಬ್ಬ ಸಿ ಎಂ ಮತ್ತು ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಒಬ್ಬರಿಗೊಬ್ಬರು ಸರಿಯಾಗಿ ನಡೆದುಕೊಂಡ್ರೆ, ಸರಿಯಾಗಿ ಇದ್ರೆ ಒಂದು ಗುಂಡ ರಾಜ್ಯ ಕೂಡ ಏನಾಗತ್ತೆ ಅನ್ನೋದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.